Ambani News ಟಿವಿಗೆ ಸ್ವಾಗತ. ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ತಮಗೆಲ್ಲ ತಿಳಿದಿರೋ ಪ್ರಕಾರ ನಮ್ಮ ಶಾಸಕರಾದ ಎಂ ಸಿ ಸುಧಾಕರ್ ಅವರು ಈ ಜಿಲ್ಲೆಯ ಉಸ್ತುವಾರಿ ಸಚಿವರು ಅದು ಉನ್ನತ ಶಿಕ್ಷಣ ಸಚಿವರು, ಮೊನ್ನೆ ಅವರ ಗೃಹ ಕಚೇರಿಯಲ್ಲಿ ನಮ್ಮ ಎರಡು ಸಾವಿರದ ಹನ್ನೆರಡನೇ ಕೇಸಲ್ಲಿ ಏನು ಗಣೇಶ ವಿಸರ್ಜನೆ ವೇಳೆ ಸುಧಾಕರ್ ರೆಡ್ಡಿ ಅಂತ ಅವರು ಅವರು ಪಿ ಸಿ ಮೃತಪಟ್ಟಿದ್ದರು. ಆ ವಿಚಾರವಾಗಿ ಬಹಳಷ್ಟು ಹೇಳಿದ್ದಾರೆ. ಮಾನ್ಯ ಸಚಿವರು ಜೆ ಕೆ ಕೃಷ್ಣಾರೆಡ್ಡಿ ಮಾಜಿ ಶಾಸಕರ ಮೇಲೆ ಆರೋಪ ಮಾಡಿದ್ದಾರೆ. ಏನು ನೀವು ಎರಡು ಸಾವಿರದ ಹನ್ನೆರಡರಲ್ಲಿ ಎದ್ದು ಬಿದ್ದು ಓಡಿ ಹೋಗಿರುವಂಥವ್ರು ನೀವು, ಭಯಪಟ್ಟಿರೋರು ನೀವು ಅಂತ. ಅವ್ರು ಭಯಪಟ್ಟರೋ ಇಲ್ವೋ ಆ ದೇವ್ರಿಗೆ ಗೊತ್ತು. ಆದರೆ ಅವರು ಶಾಸಕರಾಗಿರಲಿಲ್ಲ. ತಾವು ಆ ದಿನ ಶಾಸಕರಾಗಿದ್ರಿ, ತಮ್ಮ ಬಹಳಷ್ಟು ಜವಾಬ್ದಾರಿ ಇತ್ತು. ತಾವು ಏನು ಮಾಡಿದ್ರಿ? ತಾವೇನು ಮಾಡಿದ್ರಿ? ತಮ್ಮ ಜವಾಬ್ದಾರಿ ಇತ್ತಲ್ಲ. ತಾವು ಬಂದು ಯಾರ ಅಮಾಯಕರಿದ್ದಾರೆ ಅವ್ರಿಗೆ ಬಿಡುಗಡೆ ಮಾಡಿ, ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ವಿರುದ್ಧ ಕ್ರಮ ಜರುಗಿಸಿ ಅಂತ ಬಿಡಿಸ್ಬೋದಾಗಿತ್ತಲ್ಲ. ನೀವು ಮಾಡಿದ್ರಾ? ಮಾಡಿಲ್ಲ. ರಾಜಕೀಯವಾಗಿ ನಿಮ್ಮ ಪರ ವಿರೋಧ ಇರ್ತದೆ. ನೀವು ಅವ್ರ ಮೇಲೆ ಆರೋಪ ಮಾಡುವಂಥದ್ದು, ಮಾಜಿ ಶಾಸಕರ ಮೇಲೆ, ಮಾಜಿ ಶಾಸಕರ ನಿಮ್ಮ ಮೇಲೆ ಆರೋಪ ಮಾಡುವಂಥದ್ದು ಇರ್ತದೆ. ಆದರೆ ನಾವು ನೊಂದಿದ್ದೀವಲ್ಲ, ಏನು ಐವತ್ತಾರು ಜನ ನಮ್ಮ ಕುಟುಂಬಗಳನ್ನ ನಂಬ್ತಿದ್ದೀವಲ್ಲ, ನಾವು ಎರಡು ಸಾವಿರದ ಹನ್ನೆರಡರಲ್ಲಿ ಎಲ್ಲ ಮರ್ತೋಗ್ಬಿಟ್ಟಿದ್ದೀವಿ, ಈಗವರೆಗೂ ಮರ್ತೋಗ್ಬಿಟ್ಟಿದ್ದೀವಿ. ಆದರೆ ಪದೇ ಪದೇ ನೀವು ಕೆಣಕ್ತಾ ಇದ್ದೀರಾ. ಅದಕ್ಕೆ ಏನು ಉದ್ದೇಶ ಇಟ್ಕೊಂಡಿದ್ದೀರಾ?
ಯಾಕೆ ಈ ರೀತಿ ನಮ್ಮ ವಿಚಾರಗಳು, ನಮ್ಮ ಕೇಸುಗಳ ಬಗ್ಗೆ ಮಾತಾಡ್ತೀರಾ? ನೊಂದಿದ್ದವರು ನಾವು, ಏಟುಗಳು ತಿಂದಿದ್ದವ್ರು ನಾವು. ಅರ್ಧ ಅರ್ಧ ಗಂಟೆಯಲ್ಲಿ ಬಂದು ಪೊಲೀಸವರು ಬಟ್ಟೆಗಳು ಬಿಚ್ಚಿ ಹೊಡೆದಿರುವಂಥವ್ರು ನಾವು, ಹೊಡ್ಸ್ಕೊಂಡಿರೋರು ನಾವು. ಯಾರ ಕುಟುಂಬದಸ್ಥರು ಬಂದು ಇಲ್ಲಿ ಹೊಡ್ಸ್ಕೊಂಡಿಲ್ಲ, ಯಾರು ಏನು ಮಾಡ್ಕೊಂಡಿಲ್ಲ ಇಲ್ಲಿ. ಅರ್ಧ ಅರ್ಧ ಗಂಟೆಗೆ ಆ ದುಃಖಗಳು ಅನುಭವಿಸಿರೋದು ನಾವು. ನಾವೆಷ್ಟೋ ಪ್ರಯತ್ನಗಳು ಮಾಡಿದ್ದೀವಿ ಮರ್ತೋಗ್ಬಿಡ್ಬೇಕಂತ, ಮರ್ತಾ ಬರ್ತಾ ಇರ್ತೀವಿ, ನೀವು ಮತ್ತೆ ಅದಕ್ಕೆ ಎಣಿಸ್ತೀರ. ನಮಗೆ ಯಾವ ರೀತಿ ಕೆಲಸ ಕೊಟ್ಟರು ಆ ದಿನ, ನಂದೇ ಎಕ್ಸಾಂಪಲ್ ತಗೊಳ್ಳಿ ನೀವು. ಘಟನೆ ಆಗಿರೋದು ಅಗ್ರಹಾರದಲ್ಲಿ, ನಾನಿರೋದು ಸುನ್ಶೆಟ್ಟಹಳ್ಳಿಯಲ್ಲಿ, ಮತ್ತೆ ಆಫ್ತಾಬ್ ಅನ್ನೋರು ಅವರಿರೋದು ಎಕ್ಸ್ಟೆನ್ಷನಲ್ಲಿ. ನಮ್ದೆಲ್ಲ ಏನು ಪಾತ್ರ? ಅಥವಾ ನಬೀದವರು ಇದ್ದಾರೆ, ನ್ಯಾಷನಲ್ ನಬೀದವರು, ಅವ್ರದ್ದೇನು ಪಾತ್ರ? ಎಲ್ಲರ ಅಮಾಯಕರು ಅದರಲ್ಲಿ ಕೂಲಿ ನಾಲಿ ಮಾಡೋರು, ಆಟೋ ಚಲಾಯಿಸುವಂಥವ್ರು, ಆಟೋ ಡ್ರೈವರ್ಗಳು, ಫ್ರೂಟ್ಗಳು ಮಾಡ್ಕೊಂಡಂಥವ್ರು, ತರಕಾರಿ ಮಾಡ್ಕೊಂಡಂಥವ್ರು, ಪೇಂಟರ್ಗಳು, ರಾತ್ರಿ ಮಲಗಿದ್ರೆ ಮನೆಗಳಿಂದ ಕರ್ಕೊಂಡು ಹೋಗಿ ರಾತ್ರಿ ಎಲ್ಲ ಹೊಡೆದಿದ್ದಾರೆ. ಹೊಡೆದು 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 ಅವರೇ ಸುಸ್ತಾಗ್ಬಿಟ್ರು ಪೊಲೀಸವರು. ಆ ಹಿಂಸೆ ಅನುಭವಿಸಿರೋದು ನಾವು, ಆ ನೋವು ತಿಂದಿರೋದವ್ರು ನಾವು. ನೀವ್ಯಾರು ತಿಂದಿಲ್ಲ, ನಿಮ್ಮ ಮನೆಯವ್ರು ತಿಂದಿಲ್ಲ, ನಿಮ್ಮ ಅಣ್ಣ ತಮ್ಮಂದ್ರು ಯಾರು ತಿಂದಿಲ್ಲ. ಆ ಐವತ್ತಾರು ಜನ ಕುಟುಂಬಸ್ಥರು ಆ ನೋವುಗಳು ತಿಂದಿರೋದು ನಾವು. ಎಲ್ಲ ಐವತ್ತಾರು ಜನದಲ್ಲಿ ಇಬ್ರು ಬಿಟ್ಟು ಎಲ್ಲ ನಮ್ಮ ಸಮುದಾಯದವರೇ. ನಿಮ್ಮ ಅಧಿಕಾರ ಇತ್ತು, ನೀವು ಬಂದು ಹೇಳ್ಬೋದಾಕಿತ್ತು, ನೀವು ಮಾಡಿಲ್ಲ ಆ ಸಮಯದಲ್ಲಿ. ಅಟ್ಲೀಸ್ಟ್ ಅದೆಲ್ಲ ಹೋಗ್ಲಿ, ಚಾರ್ಜ್ ಶೀಟ್ ಇರ್ತದೆ. ಆ ಚಾರ್ಜ್ ಶೀಟ್ ಸಮಯದಲ್ಲಿ ಯಾರು ಅಮಾಯಕರಿದ್ದಾರೆ ಅವ್ರ ಹೆಸರುಗಳು ಬಿಟ್ಟು ಬೇರೆಯವ್ರು ಸೇರಿಸಿ ಅಂತ ನಾನು ಹೇಳ್ಬೋದಾಗಿತ್ತು. ರಾಜಕೀಯ ಉದ್ದೇಶದಿಂದ ನೀವು ಅದನ್ನು ಬೆಳೆಸ್ಕೊಂಡ್ರಿ. ನೀವು ನೋಡ್ತಾ ಇದ್ರಿ ಯಾರ್ಯಾರಿಗೆ ನಾವು ಇದ್ರಲ್ಲಿ ಸಿಕ್ಸ್ಬೋದು, ಯಾರ್ಯಾರಿಗೆ ನಾವು ಭಯಪಡಿಸ್ಬೋದು, ಯಾರ್ಯಾರಿಗೆ ನಾವು ಏನೇನು ಕೆಲಸಗಳು ಕೊಡಬಾರ್ದು ಆ ಕೆಲಸಗಳು ಕೊಡ್ಬೋದು ಅನ್ನೋದು ನಿಮಗೆ ತಲೆಯಲ್ಲಿ ಇತ್ತೇನೋ. ಯಾಕೆ ಮಾತು ಹೇಳ್ತಾ ಇದ್ದೀನಿ, ಬಹಳ ನೋವಾಗುತ್ತೆ ಆ ವಿಚಾರ. ಆ ನಂದ್ಕೊಂಡ್ರೆ ನಮ್ಗೆ ಮುದ್ರೆ ಹೊಡೆದಂಗೆ ಎರಡ್ ಸಾವಿರದ ಹನ್ನೆರಡನೇ ಏನು ಘಟನೆ ನಡೀತು ಆ ಮುದ್ರೆ ಹೊಡೆದಂಗಿದೆ ನಮಗೆ. ಯಾವಾಗ ಯಾವಾಗ ಜ್ಞಾಪಿಸ್ಕೊಂತೀವೋ ಆಗ ನಮ್ಮ ಹೊಟ್ಟೆ ಉರಿಯತ್ತೆ, ಮನಸ್ಸು ನೋವಾಗತ್ತೆ. ನಮ್ಮ ಮನೆಗಳಲ್ಲಿ ಏನೇನು ಪರಿಸ್ಥಿತಿಗಳಾಯಿತು, ಐವತ್ತಾರು ಜನ ಮನೆಗಳಲ್ಲಿ ಎಷ್ಟು ಕಷ್ಟಗಳು ಅನುಭವಿಸಿದ್ವಿ ನಾವೆಲ್ಲ. ಏನು ತಪ್ಪು ಮಾಡ್ದಿರೋ ಅಂಥದ್ದಕ್ಕೆ ಇವೆಲ್ಲ ನಾವು ಮರ್ತು ಹೋದ್ರೆ ಮತ್ತೆ ಕೆಣಕೋದು. ನಿಮ್ಮ ರಾಜಕೀಯ ಲಾಭಕ್ಕೆ ನಾನು ಹೇಳ್ತೀನಲ್ಲ, ನೀವೇನಾರು ಮಾಡ್ಕೊಳ್ಳಿ. ಮಾಜಿ ಶಾಸಕರು ಇದ್ದಾರೆ, ನೀವು ಹಾಲಿ ಶಾಸಕರಾಗಿದ್ದೀರಾ, ನೀವು ಮಾತಾಡ್ಕೊಳ್ಳಿ. ನಮ್ಮ ಎರಡು ಸಾವಿರದ ಹನ್ನೆರಡನೇ ಏನು ಘಟನೆ ನಡೀತಾ ಇದೆ ಗಣೇಶ ವಿಸರ್ಜನದಲ್ಲಿ, ಆ ವಿಚಾರ ನೀವು ಮಾತಾಡಕ್ಕೆ ಹಕ್ಕಿಲ್ಲ, ನೀವು ಮಾತಾಡಬಾರ್ದು. ಯಾಕೆ ಮಾತಾಡಬಾರ್ದು ಅಂದ್ರೆ ಆವತ್ತು ನೀವು ಏನು ಮಾಡಿಲ್ಲ, ಜೈಲು ಕೂಡ ಬಂದು ನೋಡಿಲ್ಲ. ಯಾರು ನಂದಗುಡಿಯಲ್ಲಿ ಕೆಲವು ಕಳ್ಳರು ಸತ್ತು ಹೋದ್ಮೇಲೆ ಜುಡಿಷಿಯಲ್ ಕಸ್ಟಡಿಯಲ್ಲಿ ಆ ಲಾಕಪ್ ಡೆತ್ತಲ್ಲಿ ಸತ್ತು ಹೋದ್ರೆ ಅದಕ್ಕೆ ಎಂ ಟಿ ಬಿ ನಾಗರಾಜ್ ಮತ್ತು ಇವ್ರು ಬರ್ತಾರೆ ಜೈಲಿಗೆ, ಅಥವಾ ಜೊತೆ ಅವ್ರು ಬರ್ತಾರೆ. ನಮ್ಗೆ ಎಷ್ಟು ನೋವಾಗಿರ್ಬೋದು. ಹಾ, ಇಲ್ಲಿ ಹುಟ್ಟಿ ಬೆಳೆದಿರುವಂಥವರೆಲ್ಲ ನಾವು, ನಮ್ಗೆ ಎಷ್ಟು ನೋವಾಗಿರ್ಬೋದು. ಎಲ್ಲ ಐವತ್ತಾರು ಕುಟುಂಬಗಳಿಗೆ ಎಷ್ಟು ನೋವು ಅನುಭವಿಸಿದ್ದಾರೆ. ಸುಮಾರು ಇನ್ನೂರ ಹತ್ತು ದಿವಸ ನಾನು ಜೈಲಲ್ಲಿ ಇದ್ದಿದ್ದು. ಒಂದಿನ, ಎರಡು ದಿನ, ಮೂರು ದಿನ ಅಲ್ಲ, ಇನ್ನೂರ ಹತ್ತು ದಿವಸ. ಏನು ತಪ್ಪು ಮಾಡದೇ ಇರೋವಂಥದ್ದು ನಾವು. ಈ ರಾಜಕೀಯ ಉದ್ದೇಶದಿಂದ ಆ ದಿನಗಳಲ್ಲಿ ಇವ್ರದೇ ಪ್ರಸಾದ ಅಂತ ನಾನು ಅನ್ಕೊಂತೀನಿ. ಯಾಕೆ ಹೇಳ್ತೀನಿ ಆ ಮಾತಂದ್ರೆ, ನಾವು ಎರಡ್ ಸಾವಿರದ ಹನ್ನೆರಡರಲ್ಲಿ ಆಗಿರುವಂಥ ವಿಚಾರ ಸುಮಾರು ಹದಿಮೂರು ವರ್ಷ ಆಗಿದೆ. ನಾವು ದಿನ ದಿನ ಅದು ಮರ್ತಾ ಹೋಗ್ತಾ ಇದ್ದೀವಿ. ಕೆಣ್ಕೋದು ಜೆ ಕೆ ಕೃಷ್ಣ ಎದ್ದು ಬಿದ್ದು ಓಡೋದ್ರಂತೆ, ಅವ್ರು ಎದ್ದು ಬಿದ್ದು ಓಡೋದ್ರು. ನೀವು ಶಾಸಕರಾದ ಏನ್ ಮಾಡಿದ್ರಿ? ಯಾರ್ಯಾರು ಒಳಗಡೆ ಹಾಕ್ಬೇಕು, ಯಾರ್ಯಾರು ಯಾವ ಕೇಸ್ಗಳಲ್ಲಿ ಸಿಗಿಸ್ಬೇಕು ಅಂತ ನೀವು ಮಾಡಿದ್ರ? ಸಚಿವರು ಕೇಳಿರೋದು ನಾನು, ನಮಗೆ ಶಾದಿ ಮಹಲ್ ಯಾವಾಗ ಕೊಡ್ತೀರಾ? ನಮಗೆ ಈ ಕಡೆ ಚೇಲೂರು ರಸ್ತೆಯಿಂದ ಸರ್ಕಲಿಂದ ಈ ಕಡೆ ಎಷ್ಟು ನಮ್ಮ ಜನಾಂಗ ಇದೆ, ಅವ್ರ ಕಬ್ರಸ್ತಾನ ಜಾಗ ಕೊಡಿ.
ಅಥವಾ ಇಲ್ಲಿರೋ ಸಂಶೆಟ್ಟಹಳ್ಳಿ ಸ್ಮಶಾನದಲ್ಲಿ ಉಣ್ಣಕ್ಕೆ ಜಾಗ ಇಲ್ಲ, ಅದಕ್ಕೆ ಜಾಗ ಕೊಡಿ. ನಮ್ಮ ಗೋಪಸಂದ್ರ ಕೆರೆ ಹಾಳಾಗ್ಬಿಟ್ಟಿದೆ, ಎಲ್ಲ ಗಲೀಜು ನೀರೆಲ್ಲ ಅದ್ರ ಸೇರ್ಕೊಂಡ್ಬಿಟ್ಟಿದೆ. ಎಲ್ಲ ಕೆರೆಗಳು ಮಾಡ್ತಾ ಇದ್ದೀರಾ, ತಾಲೂಕಲ್ಲಿರೋ ಎಲ್ಲ ಕೆರೆಗಳ ಅಭಿವೃದ್ಧಿ ಆಗ್ತಾ ಇದೆ, ಕೋಟಿಗಳು ತಂದು ಹಾಕ್ತಾ ಇದ್ದೀರಾ, ಈ ಕೆರೆಗೆ ಯಾಕೆ ಮಾಡ್ತಾ ಇಲ್ಲ ನಾವು ಕೇಳಿದ್ದೀವಿ. ತಪ್ಪೇನಿದೆ? ಕಮಿಟ್ಮೆಂಟ್ ಕೊಡಿ, ನಿಮ್ಮದು ನಿಮ್ಮ ಕಮಿಟ್ಮೆಂಟ್ ಕೊಡಿ. ಇಲ್ಲ ಇಷ್ಟು ದಿನದಲ್ಲಿ ನಾನು ಮಾಡ್ತೀನಿ, ಅಲ್ಲ ಇಷ್ಟು ತಿಂಗಳಲ್ಲಿ ಅಥವಾ ಒಂದು ವರ್ಷದಲ್ಲಿ ನಿಮ್ಮ ಶಾದಿ ಮಹಲನ್ನು ನಾನು ಕಟ್ಟಿಸ್ತೀನಿ, ಇಷ್ಟು ಕೋಟಿಗಳು ಕಟ್ಟಿಸ್ತೀನಿ, ಸ್ಮಶಾನಕ್ಕೆ ಜಾಗ ಕೊಡ್ತೀನಿ, ಖಬ್ರಸ್ಥಾನಕ್ಕೆ ಜಾಗ ಕೊಡ್ತೀನಿ, ಗೋಪಸಂದ್ರ ಕೆರೆ ರೆಡಿ ಮಾಡಿಸ್ತೀನಿ. ಎರಡೂವರೆ ವರ್ಷ ಆಯ್ತು ನೀವು ಗೆದ್ದು. ಜೆ ಕೆ ಕೃಷ್ಣಾರೆಡ್ಡಿ ಮಾಡಿಲ್ಲ ಅಂತ ನೀವು ಮಾಡೋದಿಲ್ವಾ? ಹೇಳ್ಬಿಡಿ ಜನರಿಗೆ, ನಾನು ಮಾಡಲ್ಲ ಅಂತ. ತಪ್ಪೇನಿದೆ ಅದರಲ್ಲಿ? ನಾವು ಯಾರು ಭಯಪಡಿಸೋಕ್ಕಾಗಲ್ಲ, ಕಮಿಟ್ಮೆಂಟ್ ಅಷ್ಟೇ. ಜೆ ಕೆ ಕೃಷ್ಣಾರೆಡ್ಡಿಗೆ ಯಾಕೆ ಹೇಳೋಕ್ಕಾಗಲ್ಲ ಅಂದರೆ ಜನ ಆಶೀರ್ವಾದ ಮಾಡಿಲ್ಲ ಅವ್ರಿಗೆ. ಮೊನ್ನೆ ಅವ್ರು ಮಾಡದೇ ಇರೋದಕ್ಕೆ ಜನ ಆಶೀರ್ವಾದ ಮಾಡಿಲ್ಲ. ಈಗ ನೀವು ನಿಮಗೆ ಜನ ಆಶೀರ್ವಾದ ಮಾಡಿದ್ದಾರೆ, ಆಯ್ಕೆ ಮಾಡಿದ್ದಾರೆ, ಶಾಸಕರಾಗಿದ್ದೀರಾ, ಮಿನಿಸ್ಟರ್ ಹಾಕಿದ್ದೀರಾ, ಮಿನಿಸ್ಟರ್ ಆದಮೇಲೆ ಆದರೂ ಮಾಡಿ ಅಂತ ಹೇಳ್ತೀವಿ. ನಾನೇನು ತಪ್ಪು ಮಾತಾಡಿದೆ? ಮುರುಮಲ ಮಾತಾಡಿದ್ದೀನಿ. ಮುರುಮಲಲ್ಲಿ ಯಾತ್ರಿಗಳು ಬರ್ತಾರೆ, ಅವ್ರಿಗಾಗತ್ತೆ, ನಮ್ಗೇನಾಗತ್ತೆ ಅಂತ. ಈ ರೀತಿ ವಾದ ವಿವಾದಗಳು ಮಾಡೋದು, ಪ್ರತಿವಾದಗಳು ಅದು ಬೇರೆ. ನಾವು ಕೇಳೋದ್ರಲ್ಲಿ ತಪ್ಪೇನಿದೆ? ನಾವು ಓಟ್ಗಳು ಹಾಕಿದ್ದೀವಿ, ನಿಮ್ಗೆ ಅಧಿಕಾರ ಕೊಟ್ಟಿದ್ದೀವಿ. ನಗರಸಭೆಯಲ್ಲಿ ಯಾರು ಇಲ್ದಿರೋ ದಿನಗಳಲ್ಲಿ ನಿಮಗೆ ಬಂದು ಬೆಂಬಲ ಕೊಟ್ಟಿದ್ದೀನಿ. ಸಹಾಯ ಅಂತ ಹೇಳಲ್ಲ ನಾನು, ಬೆಂಬಲ ಕೊಟ್ಟಿದ್ದೀನಿ. ನಮ್ಮ ನಡೆ ಅಭಿವೃದ್ಧಿ ಕಡೆ ಅಂತ ಹೇಳಿದ್ದೀನಿ. ಸಹಾಯ ಅಂತ ಹೇಳಲ್ಲ ನಾನು. ರಾಜಕೀಯದಲ್ಲಿ ಏನು ಸಹಾಯಗಳು ಏನು ಅವಶ್ಯಕತೆ ಇಲ್ಲ, ಯಾರ ಸಹಾಯನೂ ಏನು ಬೇಕಾಗಿಲ್ಲ. ನನ್ನ ಸಹಾಯನೂ ಬೇಕಾಗಿಲ್ಲ, ಅವ್ರ ಸಹಾಯ ನನ್ಗೆ ಬೇಕಾಗಿಲ್ಲ. ನಾನು ನನ್ನ ಮನೆಯವ್ರಿಗೆ ಯಾರನ್ನು ಕೇಳಲಿಲ್ಲ ಶಾದಿ ಮಹಲ್. ನಮ್ಮ ಮನೆಗಳಲ್ಲಿ ಯಾರು ಮದುವೆ ಆಗುವಂಥವ್ರು ಯಾರು ಇಲ್ಲ. ನಾನು ಫುಟ್ಪಾತ್ ವೆಂಡರ್ಸ್ಗೆ ಏನು ತರಕಾರಿಗಳು ಮಾರ್ತಾರೆ, ಏನು ಫ್ರೂಟ್ಗಳು ಮಾರ್ತಾರೆ, ಹಣ್ಣು ಹಂಪಲಗಳು, ಹೂಗಳು ಇವೆಲ್ಲ ಯಾರು ಮಾರ್ತಾರೆ ಅವ್ರ ಪರವಾಗಿ ಕೇಳಿದ್ದೀನಿ. ಮೇಲೆ ಮಾಡ್ತೀನಿ I D C M T ಮೇಲೆ ಅಂತ ಹೇಳಿದ್ದೀರಾ, ಅಲ್ಲಿ ಬೇಡ ಕೆಳಗಡೆ ಕೊಡಿ ಅಂತ ಕೇಳಿದ್ದೀನಿ. ಫುಟ್ಪಾತ್ ವ್ಯಾಪಾರಸ್ಥರು ಯಾರು ಇಲ್ಲ ನಮ್ಮ ಮನೆಯಲ್ಲಿ, ಹೂ ಮಾರೋರು ಯಾರು ಇಲ್ಲ, ಹಣ್ಣು ಮಾರೋರು ಯಾರು ಇಲ್ಲ. ಬಡ ಪರವಾಗಿ ಕೇಳಿದ್ದೀವಿ.
ತಪ್ಪೇನಿದೆ? ಕೇಳಿದ್ವಿ, ಉತ್ತರ ಕೊಡಿ, ಉತ್ತರ ಕೊಡಿ ಅದಕ್ಕೆ. ಇಂಥ ದಿನದಲ್ಲಿ ಅಥವಾ ಇಷ್ಟು ದಿನಗಳಲ್ಲಿ, ಇಷ್ಟು ತಿಂಗಳಲ್ಲಿ ನಾವು ಮಾಡ್ತೀವಿ ಅಂತ ಉತ್ತರ ಕೊಡಿ. ಇಲ್ಲ ಉತ್ತರನೂ ಕೊಡಲ್ವಾ? ಓಕೆ, ಮೌನವೇ ಅಂಗೀಕಾರ, ಇದು ತಪ್ಪೇನಿಲ್ಲ. ಇದು ಸುಮಾರು ಇದು ಮಾತಾಡುವಂಥದ್ದು. ಇವು ಕೆಲವು ಹೇಳ್ತಾ ಇದ್ದೀನಿ ನಾನು, ನೀವೇನಾರು ಮಾಡ್ಕೊಳ್ಳಿ. ದಯವಿಟ್ಟು ನಮ್ಮ ಎರಡು ಸಾವಿರದ ಹನ್ನೆರಡರಲ್ಲಿ ಏನು ಘಟನೆ ನಡೀತು, ಇವತ್ತು ನಾನು ಅದಕ್ಕೆ ಖಂಡಿಸ್ತೇನೆ. ಆಗಬಾರ್ದು, ಆಗಿದೆ. ನಾವೆಲ್ಲ ದಿನ ದಿನ ಮರೆಯೋಕ್ಕೆ ನಾವು ಪ್ರಯತ್ನಗಳು ಮಾಡ್ತಾ ಇದ್ದೀವಿ. ಆದರೆ ನೀವು ನಿಮ್ಮ ರಾಜಕೀಯ ಆ ಕೇಸುಗಳು ಬೆಳೆಸ್ಕೊಂಡು ನೀವು ರಾಜಕೀಯ ಮಾತಾಡುವಂಥದ್ದು ಸರಿ ಇಲ್ಲ. ಆ ವಿಚಾರ ಮಾತಾಡುವಂಥದ್ದು ನಿಮ್ಗೆ ಹಕ್ಕಿಲ್ಲ. ದಯವಿಟ್ಟು ಆ ವಿಚಾರ ಎತ್ತಬಾರ್ದು. ನಮ್ಗೆ ಹಕ್ಕಿದೆ, ನಾವು ಮಾತಾಡ್ಬೋದು. ಯಾಕಂದ್ರೆ ನಾವು ಅನುಭವಿಸಿರುವಂಥ ನೋವು, ಆ ನರಕ, ನೀವು ಮಾತಾಡುವಂಥ ಹಕ್ಕು ನಿಮಗಿಲ್ಲ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
Subscribe to my channel. Subscribe to my channel.